ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಸುಂದ್ರಿನ ಕರ್ದ್ಬಿಟ್ಟು, ಸುಂದ್ರಕ್ಕ ಇವಾಗ ಬೇರೆ ನಾನ್ ಬೇರೆ ಬಂದಿರೋದು ಲೇಟ್ ಆಗ್ಬಿಟ್ಟಿದೆ, ಸಂಜೆಗೆ ಹೋಗೋ ಸುಮಾರಷ್ಟು ಆರ್ಡರ್ ಇದೆ, ನೀ ನನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಸುಂದ್ರಕ್ಕ ಅಂತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಏನ್ ಭಾಗ್ಯ ನೀ ನನ್ನ ಹತ್ರ ಹೆಲ್ಪ್ ಮಾಡ್ತೀಯ ಅಂತ ಕೇಳೋದೇನು, ಹೆಲ್ಪ್ ಮಾಡು ಅಂತ ನೀನ್ ಹೇಳ್ಬೇಕು ತಾನೆ, ಇದನ್ನ ಬಿಟ್ಬಿಟ್ಟು ಇವಾಗ ನನ್ಗಂತದ್ ಮಹಾ ಏನ್ ಕೆಲ್ಸ ಇದೆ, ಏನ್ ಮಾಡ್ಬೇಕು ಅಂತ ಹೇಳ್ ಭಾಗ್ಯ, ಹೀಗೆ ಚಿಟ್ಕೆ ಚಿಟ್ಕೆ ಹೊಡೆಯೋದ್ರಲ್ಲಿ ಎಲ್ಲ ಮಾಡ್ ಮಾಡ್ ಹಾಗೆ ಬಿಸಾಕ್ಬಿಡ್ತೀನಿ ಅಂತ ಸುಂದ್ರಿ ಹೇಳ್ತಾ ಇರ್ತಾಳೆ. ಸರಿ ಸುಂದ್ರಕ್ಕ, ಇವಾಗ ನಾನು ಅಡ್ಗೆಗೆಲ್ಲ ಏನೇನ್ ಬೇಕು ಅದನ್ನೆಲ್ಲ ನಾನ್ ತಯಾರ್ ಮಾಡ್ಕೊಂತ ಇರ್ತೀನಿ, ಮಿಕ್ಕಿದ ಕೆಲ್ಸ ಏನೇನಿದೆಯೋ ಅದನ್ನೆಲ್ಲ ನೀನ್ ನನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಡು ಅಂತ ಈತ ಭಾಗ್ಯ ಸುಂದ್ರಿನ ಕೇಳ್ತಾ ಇರ್ತಾಳೆ. ಹಾಗೆ ಭಾಗ್ಯ ಅಡ್ಗೆ ಕೆಲ್ಸನೂ ಕೂಡ ಸ್ಟಾರ್ಟ್ ಮಾಡ್ಬಿಟ್ಟು ಬೇಗ ಬೇಗ ಅಡ್ಗೆನೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನ ಒಂದ್ ಕಡೆ ಕನ್ನಿಕಾ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು, ಭಾಗ್ಯ ಇವತ್ತು ನಾನ್ ನಿನ್ ಜೀವನದಲ್ಲಿ ಯಾವ ತರ ನಿನ್ಗೆ ಏಟ್ ಕೊಡ್ತೀನಿ ಅಂತ ನೀನೇ ನೋಡ್ತಾ ಇರು, ಅದ್ರದಿಂದ ನೀನು ಮೇಲ್ಗಡೆ ಎದ್ದೇಳಲೇಬಾರ್ದು. ಈ ಕನ್ನಿಕಾ ಕಾಮತ್ನ ಜೀವನದಲ್ಲಿ ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ ನಾನ್ ನಿನ್ಗೆ ಇವತ್ತು ತೋರಿಸ್ಬಿಡ್ತೀನಿ ಭಾಗ್ಯ ಅಂತ ಹೇಳ್ಕೊಂಡು, ಆವತ್ತು ನನ್ನ ಆಫೀಸ್ಗೆ ಬಂದ್ಬಿಟ್ಟು ನನ್ನ ಎಂಪ್ಲಾಯೀಸ್ ಮುಂದೆನೆ ನನ್ ಕಪಾಳಕ್ಕೆ ಹೊಡೆದ್ಬಿಟ್ಟು ನನ್ಗೇನೆ ಅವಮಾನ ಮಾಡ್ದಿ ಅಲ್ವಾ, ಅದು ಸಾಲದು ಅಂತ ಮೊನ್ನೆ ಆಫ್ಟರ್ ಆಲ್ ನೀನು ಊಟನ ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಊಟ ಮಾಡ್ತಿದ್ದೆ, ನೀನು ನನ್ಗೇನೆ ಬಂದ್ಬಿಟ್ಟು ಜೀವನದಲ್ಲಿ ಹಾಗಿರ್ಬೇಕು ಹೀಗಿರ್ಬೇಕು ಸಂಸ್ಕಾರದ ಬಗ್ಗೆ ಎಲ್ಲ ನನ್ಗೇನೆ ಲೆಕ್ಚರ್ ಕೊಡ್ತಿದ್ಯಲ್ವಾ ಭಾಗ್ಯ, ಅದೆಲ್ಲ ಸ್ಟಾಪ್ ಆಗುತ್ತೆ. ಈ ಕನ್ನಿಕಾ ಕಾಮತನ ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತ ನಿನ್ಗೆ ಜೀವನದಲ್ಲಿ ನಾನ್ ತೋರಿಸ್ತೀನಿ, ನೋಡ್ತಾ ಇರು ಭಾಗ್ಯ. ಮೂರ್ ಹೊತ್ತು ಇನ್ನು ಊಟ ಮಾಡೋದಲ್ಲ, ಒಂದ್ ಹೊತ್ತಿನ ಊಟ ಮಾಡಕ್ಕಾಗ್ದೆ ನೀನು ಬೀದಿಗ್ ಬಂದ್ಬಿಡ್ಬೇಕು, ಬೀದಿಯಲ್ಲಿ ಭಿಕ್ಷೆ ಬೇಡ್ಬೇಕು, ಭಿಕ್ಷೆ ಬೇಡ್ಬೇಕು, ಆ ತರ ನಿನ್ನ ನಾನು ತಗೊಬಂದ್ಬಿಡ್ತೀನಿ, ನೋಡ್ತಾ ಇರು ಅಂತ ಹೇಳ್ಕೊಂಡು ಕನ್ನಿಕಾ ತುಂಬಾನೇ ಕೋಪ ಮಾಡ್ಕೊಂಡು ಹಾಗೆ ತನಗ್ ಗೊತ್ತಿರೋ ಒಂದ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು, ಹಲೋ, ನಾನು hotel city of life ಇಂದ ನಾನು ಕಾಲ್ ಮಾಡ್ತಾ ಇದ್ದೀನಿ, ಅದ್ರ ಓನರ್ ನಾನು, ನನ್ನ ಹೆಸರು ಕನಿಕಾ ಕಾಮತ್ ಅಂತ ಹೇಳ್ಕೊಂಡು ಫುಡ್ ಇನ್ಸ್ಪೆಕ್ಟರ್ಗೆನೆ ಕಾಲ್ ಮಾಡ್ಬಿಡ್ತಾಳೆ. ಆಗ ಅವರು, ಹಾ ಹೌದಾ ಮೇಡಮ್, ಹೇಳಿ ನನ್ನಿಂದ ಏನಾಗ್ಬೇಕು, ನೀವು ಯಾಕೆ ನನ್ಗೆ ಕಾಲ್ ಮಾಡಿರೋದು ಅಂತ ಅವರು ಕೇಳ್ತಾ ಇರ್ಬೇಕಾದ್ರೆ, ಅದು ಸರ್ ಭಾಗ್ಯನ ಅಡ್ರೆಸ್ ಎಲ್ಲ ಕೊಟ್ಬಿಟ್ಟು ಭಾಗ್ಯನ ಹೆಸರು ಹೇಳ್ಬಿಟ್ಟು, ಸರ್ ಇವಳು ಭಾಗ್ಯ ಅಂತ, ಇವಳು ಮನೆಯಿಂದನೇ ಇವಾಗ ಕೇಟ್ರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ದಾಳೆ ವಿದೌಟ್ ಲೈಸೆನ್ಸ್, ಆ ತರ ಬಿಸ್ನೆಸ್ ಅನ್ನ ಮನೆಯಿಂದನೇ ಸ್ಟಾರ್ಟ್ ಮಾಡಿರೋದು ತಪ್ಪಲ್ವಾ ಸರ್, ಅದಕ್ಕೆ ನೀವೇನೂ ಕ್ರಮನ ಕೈಗೊಳ್ಳಲ್ವಾ ಅಂತ ಆಯ್ತಾ ಕನ್ನಿಕಾ ಕೇಳ್ತಾ ಇರ್ಬೇಕಾದ್ರೆ, ಅದು ತಪ್ಪೆ ಮೇಡಮ್, ವಿದೌಟ್ ಲೈಸೆನ್ಸ್ ಯಾರಾದ್ರಾಗ್ಲಿ ಮನೆಯಿಂದ ಊಟ ಏನಾದ್ರೂ ಕೇಟ್ರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟದಿದ್ರೆ ಅದು ತಪ್ಪೇ ಆಗುತ್ತೆ, ಅವರಿಗೆ ಕಾನೂನು ಪ್ರಕಾರ ಶಿಕ್ಷಣ ಕೂಡ ಆಗೋಗುತ್ತೆ ಮೇಡಮ್ ಅಂತ ಅವರು ಹೇಳ್ಬಿಡ್ತಾರೆ. ಸರಿ ಸರ್, ಹಾಗಾದ್ರೆ ನಾನು ಅವಳ ಅಡ್ರೆಸ್ ಅನ್ನೆಲ್ಲ ನಾನ್ ನಿಮ್ಗೆ ಕಳಿಸ್ಬಿಡ್ತೀನಿ, ಬೇಕಾದ್ರೆ ನನ್ ಮಾತನ್ನೇನಾದ್ರೂ ನಿಮ್ಗೇನೆ ನಂಬಿಕೆ ಇಲ್ಲ ಅಂತಂದ್ರೆ ನೀವೇ ಬೇಕಾದ್ರೆ ಒಂದ್ಸರಿ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ಸರ್, ಅವಳು ವಿದೌಟ್ ಲೈಸೆನ್ಸ್ ಇವಾಗ ಕೇಟ್ರಿಂಗ್ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ, ಯಾವ್ದಕ್ಕೂ ಒಂದ್ಸರಿ ನೀವು ಅಲ್ಲಿಗೆ ಹೋಗ್ಬಿಟ್ಟು ಚೆಕ್ ಮಾಡಿ ಅಂತ ಕನ್ನಿಕಾ ಹೇಳ್ದವಾಗ, ಸರಿ ಮೇಡಮ್ ನೀವ್ ಇವಾಗ ಇಷ್ಟೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಲ್ಲ, ನಾವು ಹೋಗ್ಬಿಟ್ಟು ಅಲ್ಲಿ ಏನ್ ಆಗ್ತಿದೆ ಅಂತ ನಾವೇ ಮುಂದಿನ ಕ್ರಮನೆಲ್ಲ ನಾವು ನೋಡ್ಕೊಂತೀವಿ ಅಂತ ಅವ್ರು ಹೇಳ್ಬಿಡ್ತಾರೆ.
ಇತ್ತ ಫೋನ್ ಕಟ್ಟಾಗ್ತಿದ್ದಂಗೆನೆ ಕನ್ನಿಕಾ ಅಂತೂ ಮತ್ತೇನೆ ತುಂಬಾನೇ ಖುಷಿಯಾಗ್ಬಿಟ್ಟು, ಭಾಗ್ಯ ನನ್ ಮುಂದೆ ಮೆರ್ದಾಡ್ತಿದ್ಯಲ್ವಾ, ಹಾರಾಡ್ತಿದ್ಯಲ್ವಾ, ಎಲ್ಲದನ್ನು ಇಲ್ಲಿಗೆನೆ ಬಂದಾಗುತ್ತೆ. ಇವಾಗ ನೀನು ಕೇಟ್ರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟು ಇವಾಗ ನಮ್ ಮುಂದೆನೆ ಮೆರೆಯಕ್ ಹೊರಟಿದ್ಯಲ್ವಾ, ಇಲ್ಲಿಗೆ ಎಲ್ಲದನ್ನು ಫಿನಿಶ್ ಆಗುತ್ತೆ ಭಾಗ್ಯ. ಮತ್ತೆ ನೀನು ಬೀದಿಗೆ ಬರೋದನ್ನ ಯಾರಿಂದನೂ ಕೂಡ ತಡಿಯಕ್ ಆಗಲ್ಲ ಅಂತ ಹೇಳ್ಕೊಂಡು ಕನ್ನಿಕಾ ತುಂಬಾ ಜೋರಾಗಿ ನಗ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಧರ್ಮ ಮತ್ತೆ ಕುಸುಮ ಅವರುನು ಡಾಕ್ಟರ್ ಹತ್ರ ಬಂದಿರ್ತಾರೆ. ಆಗ ಡಾಕ್ಟರ್, ಧರ್ಮ ಅವರೇ ಇವಾಗ ಹೇಗಿದ್ದೀರಾ, ಆರೋಗ್ಯ ಎಲ್ಲ ಇವಾಗ ಸ್ವಲ್ಪ ಸುಧಾರಿಸಿದ್ಯಾ ಅಂತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಹಾ ಪರವಾಗಿಲ್ಲ ಡಾಕ್ಟರ್, ಟೈಮ್ ಟೈಮಿಗೆ ನೀವು ಕೊಟ್ಟಿರೋ ಮೆಡಿಸಿನ್ ಎಲ್ಲ ತಗೊಂತಾ ಇದ್ದೀನಿ, ಹಾಗಾಗಿ ಇವಾಗ ನೋಡಿ ತಕ್ಕ ಮಟ್ಟಿಗೆ ಇದ್ದೀನಿ ಅಂತ ಧರ್ಮ ಅವರನ್ನು ಹೇಳ್ತಾ ಇರ್ತಾರೆ. ಅದ್ ಸರಿ, ಇವಾಗ ಬಂದ್ ಉದ್ದೇಶ ಏನು ಅಂತ ಡಾಕ್ಟರ್ ಕೇಳ್ತಿರ್ಬೇಕಾದ್ರೆ ಆಗ ಕುಸುಮ ಅವರು, ಏನಿಲ್ಲ ಡಾಕ್ಟ್ರೆ, ಇವ್ರದ್ದು ಸ್ವಲ್ಪ ಮಾತ್ರೆ ಎಲ್ಲ ಖಾಲಿ ಆಗಿತ್ತು, ಹಾಗೆ ಅದನ್ನೆಲ್ಲ ತಗೊಂಡು ಹಾಗೆ ಒಂದ್ ತಿಂಗಳು ಚೆಕಪ್ ಅನ್ನು ಕೂಡ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದೀವಿ ಅಷ್ಟೇ ಅಂತ ಕುಸುಮ ಅವರು ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಒಳ್ಳೇದು ಒಳ್ಳೇದು, ನೀವು ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬಾನೇ ಅನಿವಾರ್ಯ ಅಂತ ಹೇಳ್ಕೊಂಡು, ಸಿಸ್ಟರ್ ಇವರಿಗೆ ನಾನು ಇವಾಗ ಒಂದಷ್ಟು ಚೆಕಪ್ ಅನ್ನೆಲ್ಲ ಬರೆದ್ ಕೊಡ್ತೀನಿ, ಅದನ್ನೆಲ್ಲ ಮಾಡ್ಸಿ ಅಂತ ಡಾಕ್ಟರ್ ಬರಿತಾ ಇರ್ತಾರೆ. ಆಗ ಅಲ್ಲಿಗೆ ಇನ್ನ ಒಂದು ಸಿಸ್ಟರ್ ಬಂದ್ಬಿಟ್ಟು, ಡಾಕ್ಟರ್ ಒಂದು ಎಮರ್ಜೆನ್ಸಿ ಪೇಷಂಟ್ ಬಂದಿದೆ ಡಾಕ್ಟರ್ ಅಂತ ಹೇಳ್ದವಾಗ, ಹೌದಾ ಹೌದಾ ಸರಿ, ಹಾಗಾದ್ರೆ ಅವ್ರನ್ನ ಇಲ್ಲಿಗೆ ಬರಕ್ ಹೇಳಿ ಅಂತ ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಶ್ರೇಷ್ಠ ಮತ್ತೆ ತಾಂಡವ್ ಒಳಗಡೆ ಬಂದ್ಬಿಡ್ತಾರೆ. ಇತ್ತ ತಾಂಡವ್ ಹೊಟ್ಟೆ ನೋವು ಅಂತ ಹೊಟ್ಟೆ ಹಿಡ್ಕೊಂಡಿರೋದನ್ನ ನೋಡಿ ಕುಸುಮ ಮತ್ತೆ ಧರ್ಮ ಅವರಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಏನ್ ಮಿಸ್ಟರ್ ಏನಾಗಿದೆ ಅಂತ ಡಾಕ್ಟರ್ ಕೇಳ್ತಿರ್ಬೇಕಾದ್ರೆ, ಅದು ಏನಂತ ಗೊತ್ತಿಲ್ಲ ಡಾಕ್ಟರ್, ತುಂಬಾನೇ ಹೊಟ್ಟೆ ನೋವು, ಏನು ತಿಂದ್ರುನು ನೀರ್ ಕುಡಿದ್ರುನು ಕೂಡ ತುಂಬಾನೇ ವಾಮಿಟ್ ಬರೋ ತರ ಆಗ್ತಾ ಇದೆ, ವಾಮಿಟ್ ಬೇರೆ ಆಗ್ತಾ ಇದೆ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ ಸರಿ ಹಾಗಾದ್ರೆ ಬನ್ನಿ ಏನಾಯ್ತು ಅಂತ ನೋಡೋಣ ಅಂತ ಹೇಳ್ಕೊಂಡು ತಾಂಡವ್ನ ಒಳಗಡೆ ಕರ್ಕೊಂಡು ಹೋಗಿ ಚೆಕಪ್ ಎಲ್ಲ ಮಾಡಿಸ್ತಾರೆ. ಆಗ ಡಾಕ್ಟ್ರು ಅವನು ಚೆಕಪ್ ಎಲ್ಲ ಮಾಡಿಸ್ಬಿಟ್ಟು ಡಾಕ್ಟ್ರು ಹೊರಗಡೆ ಬಂದ್ಬಿಟ್ಟು ಕೂತ್ಕೊಂಡು ಹಾಗೆ ಪ್ರಿಸ್ಕ್ರಿಪ್ಷನ್ ಎಲ್ಲ ಬರಿತಾ ಇರ್ತಾರೆ. ಆಗ ಅಲ್ಲಿಗೆ ತಾಂಡವ್ ಇನ್ನು ಚೆಕಪ್ ಎಲ್ಲ ಮುಗಿದ್ಮೇಲೆ ತಾಂಡವ್ ಹೊರಗಡೆ ಬಂದು ನಿಂತ್ಕೊಂಡು ಹಾಗೆ ಕುಸುಮ ಮತ್ತೆ ಧರ್ಮ ಅವರನ್ನ ತುಂಬಾನೇ ಆಶ್ಚರ್ಯವಾಗಿ ನೋಡ್ತಾ ಇರ್ತಾನೆ. ಅಮ್ಮ ಇವಾಗ ನಾನ್ ನೋಡಿದ್ರೆ ಇಲ್ಲಿ ಹೊಟ್ಟೆ ಹಿಡ್ಕೊಂಡು ಈ ತರ ಹೊಟ್ಟೆ ನೋವು ಅಂತ ಸಾಯ್ತಾ ಇದೀನಿ, ಏನಾಗಿದೆ ಅಂತ ಒಂದು ಚೂರುನು ಇವಾಗ ಮಗನ್ ಮೇಲೆ ಪ್ರೀತಿ ಇಲ್ದೇನೆ ಕೇಳೋದೇ ಇಲ್ವಲ್ಲಮ್ಮ, ಅಟ್ಲೀಸ್ಟ್ ಏನಾಯ್ತು ಅಂತನಾದ್ರೂ ಕೇಳ್ಬಾರ್ದಾ ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಯಾಕೋ ಕೇಳ್ಬೇಕು ಏನಾಯ್ತು ಅಂತ, ನಿನ್ಗೆ ಏನಾದ್ರೆ ನಮ್ಗೆ ಏನ್ ಆಗ್ಬೇಕಪ್ಪ, ಆ ಮನೆಯವರು ಬೇಡ, ಹೆಂಡತಿ ಬೇಡ, ಮಕ್ಳು ಬೇಡ ಅಂತ ಬಿಟ್ಟೋದವನು ನೀನೇನೆ ತಾನೆ, ಇವಾಗ ನಿನ್ಗ ಏನಾದ್ರೆ ನಮ್ಗೇನಪ್ಪ, ನಾವ್ ಯಾಕೆ ನಿನ್ಗೆ ಕೇಳ್ಬೇಕು, ನಮ್ಗೂ ನಿಮ್ಗೂನು ಯಾವ್ದೇ ಸಂಬಂಧ ಇಲ್ಲ ಅಂತಂದ್ರ ಮೇಲೆ ನಿನ್ನ ಆರೋಗ್ಯ ವಿಚಾರಿಸ್ಕೊಂಡು ನನ್ಗೆ ಏನಾಗ್ಬೇಕು ಅಪ್ಪ ಅಂತ ಧರ್ಮ ಕೇಳ್ತಾ ಇರ್ತಾರೆ. ಆಗ ಕುಸುಮ ಅವರುನು ಕರೆಕ್ಟ್ ಆಗಿ ಹೇಳಿದ್ರಿ ರೀ, ಇವನ ಹತ್ರ ಮಾತಾಡಿ ನಮ್ಗೆ ಏನಾಗ್ಬೇಕು, ಇವನ ಆರೋಗ್ಯ ಸರಿ ಇದ್ರೆಷ್ಟು ಬಿಟ್ರೆಷ್ಟು, ಅದ್ರದಿಂದ ನಮ್ಗೆ ಏನನ್ನು ಕೂಡ ಆಗ್ಬೇಕಾಗಿಲ್ಲ ಅಂತ ಕುಸುಮ ಅವರುನು ಹೇಳ್ಬಿಡ್ತಾರೆ. ಆಗ ಶ್ರೇಷ್ಠ ಮಾತ್ರ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಡಾಕ್ಟರ್ ಇವರಿಗೆ ಏನಾಗಿದೆ, ಇವನು ಯಾಕೋ 2 ಡೇಸ್ ಇಂದ ಊಟನೇ ಸರಿಯಾಗಿ ಮಾಡ್ತಾ ಇಲ್ಲ, ಏನ್ ತಿಂದ್ರುನು ತುಂಬಾನೇ ಹೊಟ್ಟೆ ನೋವು ಅಂತ ಹೇಳ್ತಾನೆ, ತುಂಬಾನೇ ಬೇರೆ ವಾಮಿಟ್ ಬೇರೆ ಮಾಡ್ಕೊಂತ ಇದ್ದಾನೆ ಅಂತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಏನಾಗಿಲ್ಲ ಇವರಿಗೆ ಇವಾಗ ಔಟ್ ಸೈಡ್ ಫುಡ್ ಎಲ್ಲ ತಿಂದ್ಬಿಟ್ಟು ಇವಾಗ ಅದೇ ಒಂದ್ ಸ್ವಲ್ಪ ಗ್ಯಾಸ್ಟ್ರಿಕ್ ತರ ಆಗಿ ಅದೇ ಇವಾಗ ಫುಡ್ ಪಾಯ್ಸನ್ ಆಗಿದೆ, ಇವರಿಗೆ ಇನ್ನ ಸ್ವಲ್ಪ ದಿನ ಹೊರಗಡೆಯಿಂದ ಏನನ್ನು ಕೂಡ ತಿನ್ಬಾರ್ದು, ಮನೆ ಊಟನೇ ಮಾಡ್ಬೇಕು ಅಂತ ಹೇಳ್ಬಿಡ್ತಾರೆ. ಆಗ ತಾಂಡವ್ ಮಾತ್ರ ಶ್ರೇಷ್ಠನ ಗುರಾಯಿಸ್ಕೊಂಡು ದೊಡ್ಡ ದೊಡ್ಡ ಕಣ್ ಬಿಟ್ಕೊಂಡು ನೋಡ್ತಾ ಇರ್ತಾನೆ.
ಆಗ ಅಲ್ಲಿ ಕೂತ್ಕೊಂಡಿರೋ ಕುಸುಮ ಅವರು, ನೋಡ್ದ್ಯಾ ಇವಾಗ ನಿನ್ಗೆ ಮನೆ ಬೆಲೆ ಏನು ಅಂತ ಗೊತ್ತಾಯ್ತಾ? ಆ ಮನೇಲಿ ಇರ್ಬೇಕಾದ್ರೆ ಭಾಗ್ಯ ಎಷ್ಟು ಚೆನ್ನಾಗಿ ಅಡ್ಗೆ ಮಾಡಿ ಹಾಕ್ತಾ ಇದ್ಲು, ಅವಳು ಮಾಡೋ ಊಟನ ಟೈಮ್ ಟೈಮಿಗೆ ಹೇಗ್ ತಿಂತ ಇದ್ದೆ ನೀನು? ಒಂದು ದಿನ ಆದ್ರೂ ನಿನ್ಗೆ ಆರೋಗ್ಯದಲ್ಲಿ ಇಂಥ ಸಮಸ್ಯೆ ಯಾವತ್ತಾದ್ರೂ ಬಂದಿದ್ಯಾ ನಿನ್ಗೆ? ಆದ್ರೆ ಇವಾಗ ಹೋಗಿ ಎಷ್ಟು ದಿನ ಆಗಿದೆ ಇವಳು ಹಿಂದೆ ಹೋಗ್ಬಿಟ್ಟು, ಇವಾಗ ಗೊತ್ತಾಯ್ತಾ ಆ ಮನೆ ಬೆಲೆ ನಿನ್ಗೆ ಏನು ಅಂತ ಗೊತ್ತಾಯ್ತಾ ಅಂತ ತಾಂಡವ್ನೇ ಕುಸುಮ ಅವರು ಆಡ್ಕೊಂತಾ ಇರ್ತಾರೆ. ಆಗ ತಾಂಡವ್ ಮಾತ್ರ ಏನನ್ನು ಮಾತಾಡದೆ ಸುಮ್ನೆ ಹಾಗೆ ನಿಂತ್ಕೊಂಡಿರ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಮಾತ್ರ ಅಡ್ಗೆ ಎಲ್ಲ ಮಾಡ್ಬಿಟ್ಟು, ಸುಂದ್ರಕ್ಕ ಇವಾಗ ಅಡ್ಗೆ ಕೆಲಸ ಎಲ್ಲ ಮುಗಿದ್ಬಿಟ್ಟಿದೆ, ನಾನಿವಾಗ ಇಲ್ಲಿ ಏನೇನ್ ಕ್ಲೀನಿಂಗ್ ಕೆಲಸ ಇದೆಯೋ ಅದನ್ನೆಲ್ಲ ಮಾಡ್ಕೊಂಡು ಆದಷ್ಟು ಬೇಗ ಊಟನೆಲ್ಲ ಡಬ್ಬಿ ಹಾಕಿ ಪ್ಯಾಕ್ ಮಾಡ್ಬಿಟ್ರೆ ಎಲ್ಲ ಕೆಲಸನೂ ಫಿನಿಶ್ ಆಗುತ್ತೆ ಸುಂದ್ರಕ್ಕ ಅಂತ ಹೇಳ್ಕೊಂಡು ಭಾಗ್ಯ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಕೊಂಡು ಹಾಗೆ ಊಟನೆಲ್ಲ ಡಬ್ಬಿಗೆ ಎಲ್ಲ ಪ್ಯಾಕ್ ಮಾಡ್ತಾ ಇರ್ತಾಳೆ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಸುಂದ್ರಕ್ಕ ಇವಾಗ ನಾನು ಇದನ್ನೆಲ್ಲ ಊಟನ ಪ್ಯಾಕ್ ಮಾಡ್ತಾ ಇರ್ತೀನಿ, ನೀನು ಅದು ಹೋಗ್ಬಿಟ್ಟು ಯಾರು ಅಂತ ಸ್ವಲ್ಪ ನೋಡ್ತೀಯಾ ಅಂತ ಭಾಗ್ಯ ಹೇಳ್ತಿದ್ದಂಗೆನೆ ಆಯ್ತು ಅಂತ ಹೇಳ್ಕೊಂಡು ಇದು ಸುಂದ್ರಿ ಬಂದ್ಬಿಟ್ಟು ಬಾಗ್ಲನ್ನ ಓಪನ್ ಮಾಡ್ತಿದ್ದಂಗೆನೆ ಅಲ್ಲಿ ಮೂರ್ ಜನ ಬಂದು ನಿಂತ್ಕೊಂಡಿರ್ತಾರೆ. ಇದು ಭಾಗ್ಯ ಅವ್ರ ಮನೆನಾ ಅಂತ ಕೇಳ್ತಾರೆ. ಹೌದು ಅಂತ ಸುಂದ್ರಿ ಹೇಳ್ತಿದ್ದಂಗೆನೆ ಅವರು ಸೀದಾ ಒಳಗಡೆ ಬಂದ್ಬಿಟ್ಟು ಎಲ್ಲಿ ಭಾಗ್ಯ, ಎಲ್ಲಿ ಭಾಗ್ಯ ಎಲ್ಲಿ ಅಂತ ಹೇಳ್ಕೊಂಡು ಸೀದಾ ಕಿಚನ್ಗೆನೆ ಬಂದ್ಬಿಡ್ತಾರೆ. ಭಾಗ್ಯ ಅಂತಂದ್ರೆ ನೀವೇನಾ ಅಂತ ಅಲ್ಲಿ ನಿಂತ್ಕೊಂಡಿರೋ ಭಾಗ್ಯನ ಹತ್ರ ಕೇಳ್ತಿದ್ದಂಗೆನೆ ಹೌದು ಸರ್ ನಾನೇ, ನನ್ನ ಹೆಸರೇನೆ ಭಾಗ್ಯ ಅಂತ ಹೇಳ್ಬಿಡ್ತಾಳೆ. ಅದು ಸರಿ ಮೇಡಮ್, ಇವಾಗ ನೀವು ಮನೆಯಿಂದನೇ ಕೇಟರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದಾರಂತೆ ಹೌದಾ ಅಂತ ಭಾಗ್ಯನಿಗೆ ಅವರು ಕೇಳ್ಬಿಡ್ತಾರೆ. ಹೌದು ಸರ್, ನಾನೇನೆ ಕೇಟರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದೀನಿ, ಇತ್ತೀಚೆಗಷ್ಟೇ ಸ್ಟಾರ್ಟ್ ಮಾಡಿರೋದು ಸರ್, ಅದಕ್ಕೆ ಕೈತುತ್ತು ಅಂತ ಬೇರೆ ಹೆಸರು ಇಟ್ಟಿದ್ದೀನಿ ಅಂತ ಭಾಗ್ಯ ಹೇಳ್ತಿದ್ದಂಗೆನೆ ಸರಿ ಮೇಡಮ್ ಹಾಗಾದ್ರೆ ನಿಮ್ ಲೈಸೆನ್ಸ್ ಅನ್ನ ತೋರಿಸಿ ಅಂತ ಅವರು ಕೇಳ್ಬಿಡ್ತಾರೆ. ಆಗ ಭಾಗ್ಯನಿಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ಲೈಸೆನ್ಸಾ, ಅದೇನ್ ಸರ್ ಲೈಸೆನ್ಸ್, ಅದ್ಯಾವ್ದನ್ನು ಕೂಡ ನನ್ನ ಹತ್ರ ಇಲ್ಲ ಅಂತ ಭಾಗ್ಯ ಹೇಳ್ತಿದ್ದಂಗೆನೆ ಅದ್ ಹೆಂಗ್ರಿ ಮೇಡಮ್ ಲೈಸೆನ್ಸ್ ಇಲ್ದೇನೆ ಇವಾಗ ಮನೆಯಿಂದ ನೀವು ಈ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ, ವಿದೌಟ್ ಲೈಸೆನ್ಸ್ ಇವಾಗ ನೀವು ಇದನ್ನೆಲ್ಲ ಮಾಡ್ಬಾರ್ದು ಅಂತ ನಿಮ್ಗಷ್ಟನ್ನು ಕೂಡ ಪ್ರಜ್ಞೆನೇ ಇಲ್ವಾ, ಇದು ಕಾನೂನು ಪ್ರಕಾರನೇ ಅಪರಾಧ ಆಗುತ್ತಲ್ವಾ ಅಂತ ಅವ್ರು ಹೇಳ್ತಿದ್ದಂಗೆನೆ ಸರ್ ಅದೆಲ್ಲ ನನಗ್ ಗೊತ್ತಿಲ್ಲ ಸರ್, ಆದ್ರೆ ನಾನು ನನ್ ಜೀವನ ಸಾಗ್ಸೋಕಂತ ನಾನ್ ಇವಾಗ ಇತ್ತೀಚೆಗೆ ಇದನ್ನ ಸ್ಟಾರ್ಟ್ ಮಾಡಿರೋದು ಅಷ್ಟೇ ಸರ್, ಇದು ತಪ್ಪು ಅಂತ ನನಗ್ ಗೊತ್ತಿರ್ಲಿಲ್ಲ ಸರ್, ಬೇಕಾದ್ರೆ ನಾನು ಅದನ್ನ ಹೇಗ್ ಮಾಡೋದು ಅಂತ ಅದನ್ನ ಇನ್ನ ನಾನು ಮಾಡಿಸ್ಕೊಂಡ್ ಬಿಡ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಂಗೆನೆ ನೋಡಿ ಮೇಡಮ್ ಅದೆಲ್ಲ ನಮಗ್ ಗೊತ್ತಿಲ್ಲ, ನೀವ್ ಇವಾಗ ವಿದೌಟ್ ಲೈಸೆನ್ಸ್ ಫುಡ್ ಅನ್ನ ಇನ್ನ ಯಾವ್ದೇ ಕಾರಣಕ್ಕೂ ನೀವು ಬಿಸ್ನೆಸ್ ದೃಷ್ಟಿಯಿಂದ ಒಂದೇ ಒಂದ್ ಅಗಳನ್ನು ಕೂಡ ನೀವು ಬೇಯಿಸೋ ಹಾಗಿಲ್ಲ. ಇವಾಗ ನಿಮ್ ಲೈಸೆನ್ಸ್ ನಿಮ್ ಕೈ ಸಿಕ್ಕಿದ ಮೇಲೇನೆ ಅದನ್ನ ನೀವು ನನ್ಗೆ ತಂದು ಕೊಡ್ಬೇಕು, ಆ ಲೈಸೆನ್ಸ್ ಅನ್ನ ನೋಡಿದ ಮೇಲೇನೆ ನಾವು ನಿಮ್ಗೆ ಅಪ್ರೂವ್ ಮಾಡಕ್ಕಾಗೋದು, ಆಮೇಲೆ ನೀವು ಬಿಸ್ನೆಸ್ ಪ್ರಕಾರ ಇದನ್ನ ಮತ್ತೆ ಈ ಕೇಟರಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಕ್ಕಾಗುತ್ತೆ. ಅಷ್ಟರ ತನಕ ಇವಾಗ ನೀವು ಮಾಡಿರೋದು ಎಲ್ಲ ಫುಡ್ ಅನ್ನು ಕೂಡ ನಾವು ಸೀಸ್ ಮಾಡ್ಬಿಡ್ತೀವಿ, ಇನ್ನ ಯಾವುದೇ ಕಾರಣಕ್ಕೂ ಈ ಬಿಸ್ನೆಸ್ ಅನ್ನು ನೀವು ಕಂಟಿನ್ಯೂ ಮಾಡೋಕೆ ಆಗಲ್ಲ ಅಂತ ಅಲ್ಲಿ ಬಂದಿರೋರು ಹೇಳ್ಬಿಡ್ತಾರೆ. ಆಗ ಭಾಗ್ಯನಿಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ಸರ್ ಆತರ ಮಾತ್ರ ಮಾಡ್ಬೇಡಿ ಸರ್, ನಾವು ಇದನ್ನೇ ನಂಬ್ಕೊಂಡು ಇವಾಗ ನಮ್ಮ ಮನೆಯವರೆಲ್ಲರನ್ನೂ ಕೂಡ ಜೀವನ ಮಾಡ್ತಿದೀವಿ, ನೀವು ಒಂದ್ ವೇಳೆ ಈ ತರ ಮಾಡ್ಬಿಟ್ರೆ ನಾವು ಊಟಕ್ಕೇನೆ ಇಲ್ದೆ ಭಿಕ್ಷೆ ಬಿಡ್ಬೇಕಾಗುತ್ತೆ, ಬೀದಿ ಬಂದ್ಬಿಡ್ತೀವಿ ಅಂತ ಭಾಗ್ಯ ಎಷ್ಟೇ ಬೇಡ್ಕೊಂಡ್ರು ಕೂಡ ಅವ್ರು ಮಾತ್ರ ಭಾಗ್ಯನ್ ಮಾತಿಗೆ ಅಯ್ಯೋ ಅಂತ ಹೇಳ್ದೇನೆ ಅಲ್ಲಿಂದ ಆ ಫುಡ್ ಅನ್ನೆಲ್ಲ ಸೀಸ್ ಮಾಡಿ ಅವರೇ ಅದನ್ನ ತಕೊಂಡ್ ಹೋಗ್ಬಿಡ್ತಾರೆ. ಆಗ ಭಾಗ್ಯ ಅಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು ಅಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.